ಓಂ ನಮೋ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸದಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ನಮ್ಮ ನಾಲ್ಕನೇ ಚಾತುರ್ಮಾಸ್ಯದ ಎಲ್ಲ ಧಾರ್ಮಿಕ, ಸಾಂಸ್ಕೃತಿಕ ಇನ್ನಿತರ ಎಲ್ಲ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭ ಸನ್ನಿಧಿಯಲ್ಲಿ ಇವತ್ತು ಸಂಪನ್ನಗೊಳ್ತಾ ಇದೆ. ಬೆಳಗ್ಗೆ ಈ ಬಾರಿಯ ಹೊಸ ಒಂದು ಪರಿಕಲ್ಪನೆಯೊಂದಿಗೆ ಪ್ರಾರಂಭವಾದಂತಹ 60 ದಿನಗಳ ಅಖಂಡ ಭಜನಾ ಸಂಕೀರ್ತನೆಯ ಸಮಾರೋಪ ಸಮಾರಂಭ ಕನ್ಯಾಡಿ ಶ್ರೀಗಳ ಒಂದು ಉಪಸ್ಥಿತಿಯಲ್ಲಿ ಅದು ನೆರವೇರಿದೆ. ಆ ನಂತರದಲ್ಲಿ ಇವತ್ತು ಚಾತುರ್ಮಾಸ್ಯದ ಮಂಗಲೋತ್ಸವ ಸಲುವಾಗಿ ಸಮಾರೋಪ ಸಮಾರಂಭ ಇವತ್ತಿಲ್ಲಿ ನಡೀತಾ ಇದೆ. ಈಗಾಗಲೇ ಎಲ್ಲ ಗಣ್ಯರು ಕೂಡ ಅದರ ಬಗ್ಗೆ ಅವರ ಅಭಿಪ್ರಾಯಗಳನ್ನು ತಿಳಿಸಿದರು. ಕಳೆದ 4 ವರ್ಷಗಳಿಂದ ಅತ್ಯಂತ ಉಚಿತವಾಗಿ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಅನ್ನದಾನಗಳೊಂದಿಗೆ ಈ ಚಾತುರ್ಮಾಸ್ಯ ನಡೀತಾ ಬರ್ತಾ ಇರೋದು ಶ್ರೀದೇವರ ಒಂದು ಅನುಗ್ರಹ ಮತ್ತು ಗುರು ಪರಂಪರೆಯ ಒಂದು ಅನುಗ್ರಹ. ಅದೇ ರೀತಿಯಲ್ಲಿ ಇವತ್ತಿನ ಈ ವರ್ಷದ ಚಾತುರ್ಮಾಸ್ಯ ಕೂಡ ಬಹಳಷ್ಟು ಜನರ ಒಂದು ಪಾಲ್ಗೊಳ್ಳುವಿಕೆಯಿಂದ 60 ದಿನಗಳ ಕಾಲ ನಡೆದಿರೋದು ನಮಗೂ ಸಂತೋಷವನ್ನು ತಂದಿದೆ. ಇವತ್ತು ಈ ಸಮಾರೋಪ ಸಮಾರಂಭದಲ್ಲಿ ಇನ್ನಷ್ಟು ಅದಕ್ಕೆ ಮೆರುಗು ಬರುವಂತೆ ನಮ್ಮ ಮಠದ ಬಹಳ ಪ್ರೀತಿ ಪಾತ್ರ ಕಲಾವಿದರಾದಂಥ ಭಾಗವತರು ಆದಂಥ ಶ್ರೀ ದಿನೇಶ್ ಅಮ್ಮಣ್ಣಾಯ, ಅಂತೆಯೇ ಇನ್ನೊಬ್ಬ ಮಠದ ಕಲಾವಿದ ಹಿರಿಯ ಗುರುಗಳ ಕಾಲದಿಂದಲೂ ಅತ್ಯಂತ ಮಠಕ್ಕೆ ಪ್ರಿಯವಾದಂಥ ಕಲಾವಿದರಾದಂಥ ಶ್ರೀ ಜಬ್ಬಾರ್ ಸಮೂಹ ಸಂಪಾಜೆ ಇವರಿಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ 23ನೇ ಸಾಲಿನ ಗೌರವ ಪ್ರಶಸ್ತಿ ಸಂದ ಒಂದು ಕಾರಣದಿಂದ ಇವತ್ತು ವೇದಿಕೆಯಲ್ಲಿ ಪ್ರಸಾದವನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಈಗಾಗಲೇ ಅವರ ಬಗ್ಗೆ ಅಭಿನಂದನೆಯ ಮಾತುಗಳಲ್ಲಿ ಮತ್ತು ಡಾಕ್ಟರ್ ಟಿ ಶಾಂಭಟ್ ಅವರು ಎಲ್ಲರೂ ಆ ಮಾತುಗಳಲ್ಲಿ ಅವರ ಬಗ್ಗೆ ತಿಳಿಸಿದರು. ಬಯಲಾಟ ಯಕ್ಷಗಾನ ಅಕಾಡೆಮಿ ಅವರನ್ನು ಗುರುತಿಸಬೇಕಿದ್ದರೆ ಖಂಡಿತವಾಗಿಯೂ ಅವರ ಬಗ್ಗೆ ನಾವು ಇನ್ನಷ್ಟು ಮಾತಾಡುವಂಥ ಅಗತ್ಯವಿರುವುದಿಲ್ಲ. ಆ ನಿಟ್ಟಿನಲ್ಲಿ ಅವರ ಕಲೆಯನ್ನು, ಅವರು ಈ ಕಲೆಗೆ ನೀಡಿರುವಂಥ ಅವರ ಸೇವೆಯನ್ನು ಗುರುತಿಸಿ ಇವತ್ತು ಆ ಪ್ರಶಸ್ತಿಯನ್ನು ನೀಡಿದ್ದಾರೆ. ಶ್ರೀ ದಿನೇಶ್ ಅಮ್ಮಣ್ಣಾಯರು ಎಡನೀರು ಮೇಳ ಪ್ರಾರಂಭ ಆಗುವ ಮೊದಲೇ ಮಠಕ್ಕೆ ಆತ್ಮೀಯರಾಗಿ, ಶ್ರೀಗಳವರಿಗೆ ಅತ್ಯಂತ ಪ್ರಿಯರಾಗಿ ಮಠದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ಆ ನಂತರದಲ್ಲಿ 15 ವರ್ಷಗಳ ಕಾಲ ತಿರುಗಾಟ ಮಾಡಿದಂಥ ಮೇಳದಲ್ಲಿ 15 ವರ್ಷಗಳ ಕಾಲ ಕೂಡ ಭಾಗವತರಾಗಿ ಸೇವೆಯನ್ನು ಸಲ್ಲಿಸಿದವರು. ಬ್ರಹ್ಮೈಕ್ಯ ಸ್ವಾಮೀಜಿಯವರಿಗೂ ಅತ್ಯಂತ ಪ್ರಿಯರು. ಆ ರೀತಿಯಲ್ಲಿ ಪೂರ್ವಾಶ್ರಮದಿಂದಲೂ ನಮಗೂ ಅತ್ಯಂತ ಪ್ರಿಯರಾದಂಥ ಭಾಗವತರು. ಯಾಕಂದರೆ ಎಳವಿನಲ್ಲೇ ನಾವು ಕೇಳಿಕೊಂಡು ಬೆಳೆದದ್ದು ಅಮ್ಮಣ್ಣಾಯರು, ಪದ್ಯಾಣ, ಹೊಳ್ಳರ ಭಾಗವತಿಕೆಯನ್ನು ನಾವು ಮಠದಲ್ಲಿ ಕೇಳಿಕೊಂಡು ಬೆಳೆದವರು. ಆ ರೀತಿಯಲ್ಲಿ ಮಠದೊಂದಿಗೆ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡಂಥ ದಿನೇಶ ಅಮ್ಮಣ್ಣಾಯರಿಗೆ ಇವತ್ತು ಈ ಪ್ರಶಸ್ತಿ ಬಂದಿರುವುದು ನಮಗೂ ಮಠಕ್ಕೆ ಬಹಳಷ್ಟು ಹೆಮ್ಮೆಯ ವಿಷಯ. ಅವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಅಂತ ಇನ್ನೊಬ್ಬ ಕಲಾವಿದ ಜಬ್ಬಾರ್ ಸಮ ಸಂಪಾಜೆಯವರು ಈಗಾಗಲೇ ಅವರೇ ಅವರ ಮಾತನ್ನು ತಿಳಿಸಿದಂತೆ ಹಲವಷ್ಟು ವರ್ಷಗಳಿಂದಲೇ ಮಠದ ಸಂಪರ್ಕವನ್ನು ಹೊಂದಿಕೊಂಡು ಪೂಜ್ಯ ಶ್ರೀಗಳವರಿಗೆ ಪ್ರೀತಿಪಾತ್ರರಾಗಿ ಸ್ವಾಮೀಜಿಯವರು ಎಡನೀರು ಮತ್ತು ಎಡನೀರಿನ ಹೊರತಾಗಿ ಬೇರೆ ಊರುಗಳಲ್ಲಿ ಕೂಡ ಚಾತುರ್ಮಾಸ ಮಾಡುವಾಗ ಯಕ್ಷಗಾನ ಸಪ್ತಾಹಗಳನ್ನು ಅವರು ನೆರವೇರಿಸ್ತಾ ಬರ್ತಾ ಇದ್ದರು. ಅದೊಂದು ರೂಢಿಯಾಗಿತ್ತು. ಅಂಥ ಸಂದರ್ಭದಲ್ಲಿ ಹೊರಗಡೆ ಯಕ್ಷಗಾನ ಸಪ್ತಾಹಗಳಾದ ಸಂದರ್ಭದಲ್ಲಿ ಕೂಡ ಅದು ಕುಮಟಾ ಇರ್ಬೋದು, ಬೆಂಗಳೂರು ಇರ್ಬೋದು, ಜಬ್ಬಾರ್ ಸಮ ಅವರನ್ನು ಬರೆಸಿಕೊಂಡಲ್ಲಿ ಅವ್ರಿಗೆ ಸೇವೆ ಮಾಡುವಂಥ ಅವಕಾಶಗಳನ್ನು ನೀಡ್ತಾಯಿದ್ದರು. ಅದಕ್ಕೆ ಕಾರಣ ಅವರಲ್ಲಿರುವಂಥ ಆ ಕಲೆ, ಅವರ ಸಾಧನೆ ಮತ್ತು ಅವರು ಆ ಕ್ಷೇತ್ರಕ್ಕೆ ನೀಡಿದಂಥ ಒಂದು ಸೇವೆ. ಈಗಾಗಲೇ ಅವರ ಮಾತುಗಳಲ್ಲಿ ಅದು ಎಲ್ರಿಗೂ ಅದು ಗೊತ್ತಾಗಿದೆ. ಯಾಕಂದರೆ ಪದ್ಯ ಇಲ್ಲದಿದ್ದರೂ ಅರ್ಥ ಹೇಳುವಂಥ ಒಂದು ತಾಕತ್ತಿದೆ ಅಂತ ಇವತ್ತಿನ ಅವರ ಭಾಷಣದಲ್ಲಿ ನಮ್ಗೆ ಗೊತ್ತಾಗಿದೆ.
ಅಷ್ಟು ಬಹಳ ಸ್ವಾರಸ್ಯವಾಗಿ ಚಂದವಾಗಿ ಅವರ ಮಾತುಗಳನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅವರಿಗೂ ಶ್ರೀಮಠದ ಪರವಾಗಿ ನಮ್ಮ ಆತ್ಮೀಯರು ಅನ್ನುವಂಥ ನೆಲೆಯಲ್ಲಿ ಅವರನ್ನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ. ಉಳಿದಂತೆ ಈ ಬಾರಿ ಯಕ್ಷಗಾನ ಬಯಲಾಟ ಅಕಾಡೆಮಿಯ ಪ್ರಶಸ್ತಿಯನ್ನು ಗಳಿಸಿದಂಥ ಎಲ್ಲ ಕಲಾವಿದರನ್ನು, ಸಾಧಕರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಅವರನ್ನು ಅಭಿನಂದಿಸ್ತಾ ಅವರಿಗೂ ನಮ್ಮ ಆರಾಧ್ಯ ಮೂರ್ತಿಗಳ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ಕಾಂಕ್ಷಿಸ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅಭ್ಯಾಗತರಾಗಿ ನಮಗೆ ಆಪ್ತರಾದಂಥ ಪೂರ್ವಾಶ್ರಮದಲ್ಲೂ ನನಗೆ ಬಹಳಷ್ಟು ಆತ್ಮೀಯರಾದಂಥ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾಗಿ ಹಲವು ವರ್ಷಗಳಿಂದ ಸೇವೆ ನೀಡ್ತಾ ಬರ್ತಾ ಇರುವಂಥ ಶ್ರೀ ಪ್ರಕಾಶ್ ಮತ್ತಿಹಳ್ಳಿಯವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರ ದಕ್ಷತೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ಆ ಸಂಸ್ಥೆಯಲ್ಲಿ ಅವರು ಇಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿರೋದಕ್ಕೆ ಅದು ಸಾಕ್ಷಿಯಾಗಿದೆ. ಅದರಲ್ಲೂ ವಿಶೇಷವಾಗಿ ಕಾಸರಗೋಡಿನ ಭಾಗದಲ್ಲಿ ಅತ್ಯಂತ ಪ್ರಿಯರಾಗಿ ಕಾಸರಗೋಡಿನ ಕನ್ನಡಿಗರ ಒಂದು ಏನು ಅಳಲಿದೆ ಅದನ್ನು ಬಹಳಷ್ಟು ಶೀಘ್ರವಾಗಿ ಅದನ್ನು ಕೇಳಿಸಿಕೊಂಡು ಸ್ಪಂದನೆ ನೀಡ್ತಾ ಬಂದವರು ಶ್ರೀ ಪ್ರಕಾಶ್ ಮತ್ತಿಹಳ್ಳಿಯವರು. ಈಗಾಗಲೇ ಅವರು ಹೇಳಿದರು, ಪ್ರಾಧಿಕಾರದಿಂದ ಕಾಸರಗೋಡಲ್ಲಿ ನಿರ್ಮಾಣ ಆಗ್ತಾ ಇರುವಂಥ ಸಭಾಭವನ ಇರ್ಬೋದು ಅಥವಾ ಭಾಳಷ್ಟು ಶಾಲೆಗಳಿಗೆ ನೀಡಿರುವಂಥ ಅನುದಾನಗಳಿರ್ಬೋದು. ನಮ್ಮ ಎಡನೀರು ಸ್ವಾಮೀಜಿ ಹೈಯರ್ ಸೆಕೆಂಡರಿ ಶಾಲೆಗೆ ಕೂಡ ಕೊಠಡಿಯನ್ನು ಕಟ್ಟುವ ಸಂದರ್ಭದಲ್ಲಿ ಶ್ರೀಗಳವರ ಕಾಲದಲ್ಲಿ ಈ ಸಂಸ್ಥೆ ಅನುದಾನವನ್ನು ನೀಡಿತ್ತು. ಹೀಗೆ ಕಾಸರಗೋಡಿನ ಕನ್ನಡ ಪರ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕನ್ನಡಿಗರಿಗೆ ನೆರವಾಗಿ ಕನ್ನಡಿಗರ ಪ್ರೀತಿಯನ್ನು ಗಳಿಸಿಕೊಂಡವರು ಶ್ರೀ ಪ್ರಕಾಶ್ ಮತ್ತಿಹಳ್ಳಿಯವರು. ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಉಪಸ್ಥಿತರಿದ್ದಾರೆ ಮತ್ತು ನಮಗೆ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮ ಕಳೆದ 4 ವರ್ಷಗಳಿಂದ ಮತ್ತು ಈ ವರ್ಷ ಇಷ್ಟು ಅತ್ಯಂತ ಯಶಸ್ವಿಯಾಗಿ ಇದು ನಡಿಬೇಕಿದ್ರೆ ಖಂಡಿತವಾಗಿಯೂ ಅದು ನಾವು ಕಾರಣರಲ್ಲ. ಇದಕ್ಕಾಗಿ ಬಹಳಷ್ಟು ಮಠದ ಅಭಿಮಾನಿಗಳು, ಭಕ್ತರು ತಮ್ಮದೇ ಆದಂತಹ ಯೋಗದಾನವನ್ನು ನೀಡಿದ್ದಾರೆ. ಗೌರವಾಧ್ಯಕ್ಷರು, ಅಧ್ಯಕ್ಷರಿಂದ ತೊಡಗಿ ಎಲ್ಲ ಸಮಿತಿಯ ಸದಸ್ಯರುಗಳು ಬೇರೆ ಬೇರೆ ಊರುಗಳಲ್ಲಿ ಕೂಡ ಸಮಿತಿಯನ್ನು ರಚಿಸಿಕೊಂಡು ತಮ್ಮಿಂದಾದಂಥ ಹೊರೆ ಕಾಣಿಕೆ ಇರ್ಬೋದು ಅಥವಾ ಸೇವೆಯನ್ನಿರ್ಬೋದು ಅಂತ ನೀಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ದುಡಿದವರು. ಅಂತೆಯೇ ಈ 60 ದಿನಗಳ ಚಾತುರ್ಮಾಸ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಂತಹ ಎಲ್ಲ ಋತ್ವಿಜ ಬಂಧುಗಳು, ಈ ಬಾರಿಯ ಹೊಸ ಒಂದು ಕಾರ್ಯಕ್ರಮದ 60 ದಿನಗಳ ಭಜನಾ ಸಂಕೀರ್ತನೆಯಲ್ಲಿ ಪಾಲ್ಗೊಂಡಂತಹ ಭಜನಾ ತಂಡಗಳು, ಆ ತಂಡಗಳ ಸದಸ್ಯರುಗಳು, ಅದನ್ನು ಇಲ್ಲಿ ನಡೆಸುವುದಕ್ಕೆ ನೆರವಾದವರು. ಮುಖ್ಯವಾಗಿ ಎಡನೀರಿನ ಚಾತುರ್ಮಾಸ್ಯ ಅಂದರೆ ಅದೊಂದು ಸಾಂಸ್ಕೃತಿಕ ಯಜ್ಞ ಅನ್ನುವಂಥ ರೀತಿಯಲ್ಲಿ ಊರಿನಲ್ಲಿ ಇವತ್ತು ಬಿಂಬಿಸಲ್ಪಡುವುದಕ್ಕೆ ಕಾರಣರಾದಂಥವರು ಹಲವಷ್ಟು ಜನ ಕಲಾವಿದರು. ಅವರದೇ ಒಂದು ಆಸ್ಥೆಯಿಂದ ಹೆಚ್ಚಿನ ಕಲಾವಿದರು ಕೂಡ ಬಂದು ಈ ವೇದಿಕೆಯಲ್ಲಿ ತಮ್ಮದೇ ಆದಂಥ ಸೇವೆಯನ್ನು ನೀಡಿದ್ದಾರೆ. ಆ ರೀತಿಯಲ್ಲಿ 60 ದಿನಗಳ ಕಾಲ ವೇದಿಕೆಯನ್ನು ಇನ್ನಷ್ಟು ಇದರ ಮೆರುಗನ್ನು ಹೆಚ್ಚಿಸಿದಂತಹ ಎಲ್ಲ ಕಲಾವಿದ ಬಂಧುಗಳು, ಬೇರೆ ಬೇರೆ ರೀತಿಯಲ್ಲಿ ಚಾತುರ್ಮಾಸ್ಯಕ್ಕೆ ಸೇವೆ ಇರ್ಬೋದು, ಹೊರೆಕಾಣಿಕೆ ಇರ್ಬೋದು, ಅಥವಾ ಇನ್ನಿತರ ರೀತಿಯಲ್ಲಿ ತಮ್ಮದೇ ಆದಂತಹ ಸೇವೆ ನೀಡಿದಂತಹ ಎಲ್ಲ ಭಕ್ತ ಬಂಧುಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸಂದರ್ಭದಲ್ಲಿ ಹಲವಷ್ಟು ನಮ್ಮ ಈ ಪರಿಸರದ ಮಠದ ಭಕ್ತರು, ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮಠದ ಸಿಬ್ಬಂದಿ ವರ್ಗದವರು. ಯಾಕಂದರೆ ನಾವು 365 ದಿವಸವೂ ಮಠದ ಚಟುವಟಿಕೆಗಳನ್ನು ಸಹಿಸಿಕೊಂಡು ಬಹಳಷ್ಟು ಸೇವೆಯನ್ನು ಸತತವಾಗಿ ನೀಡುತ್ತಾ ಬಂದವರು. ಹೀಗೆ ಹಲವಷ್ಟು ಜನ ಇದರ ಯಶಸ್ಸಿಗೆ ಕಾರಣಕರ್ತರು. ಮುಖ್ಯವಾಗಿ ಮಾಧ್ಯಮದ ಬಂಧುಗಳು ಈ ಕಾರ್ಯಕ್ರಮವನ್ನು ಇಲ್ಲಿ ನಡೀತಾ ಇರೋದನ್ನು ಹಲವು ಊರುಗಳಿಗೆ, ಹಲವು ಜನರಿಗೆ ತಲುಪಿಸುವಲ್ಲಿ ತಮ್ಮದೇ ಆದಂಥ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಈ ಕಾರ್ಯಕ್ರಮ ಕಹಳೆ ವಾಹಿನಿಯ ಮೂಲಕ ಕೂಡ ಎಲ್ಲ ದೇಶದ ಉದ್ದಗಲಕ್ಕೂ ಅದು ಪ್ರಸಾರವಾಗಿದೆ. ಅದನ್ನು ಕೂಡ ಕಹಳೆ ವಾಹಿನಿ ಸಮರ್ಥವಾಗಿ ಅದನ್ನು ನಿರ್ವಹಿಸಿದೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ಸು ಸಿಗಬೇಕಿದ್ರೆ ಅದಕ್ಕೆ ಧ್ವನಿವರ್ಧಕ ಬೆಳಕು, ಧ್ವನಿವರ್ಧಕದ ವ್ಯವಸ್ಥೆ ಅದು ಅಚ್ಚುಕಟ್ಟಾಗಿರಬೇಕು. ಇವತ್ತಿಲ್ಲಿ ಬಂದು ಕಾರ್ಯಕ್ರಮ ನೀಡಿದಂಥ ಎಲ್ಲ ಕಲಾವಿದರು ಕೂಡ ಅದನ್ನು ಮೆಚ್ಚಿಕೊಂಡು ಹೋಗಿದ್ದಾರೆ.
ಶ್ರೀಮಠದ್ದೇ ಧ್ವನಿವರ್ಧಕದ ವ್ಯವಸ್ಥೆ ಇದ್ದರೂ ಕೂಡ ಅದನ್ನು ಅತ್ಯುತ್ತಮವಾಗಿ ನಿರ್ವಹಿಸಿದರೆ ಮಾತ್ರ ಅದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಅದು ಕಾರಣ ಆಗ್ತದೆ. ಆ ರೀತಿಯಲ್ಲಿ ನಿರಂತರವಾಗಿ ಬೆಳಗ್ಗೆ ಬಂದರೆ ರಾತ್ರಿವರೆಗೆ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ನಿರ್ವಹಿಸಿದಂಥ ಶ್ರೀ ಸಂತೋಷ್ ಅವರು ಮತ್ತು ಅವರೊಟ್ಟಿಗೆ ಲವಕುಮಾರ ಐಲ ಅವರು, ಇನ್ನಿತರ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥವರು, ಹೀಗೆ ಈ ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ತಮ್ಮನ್ನು ಒಡ್ಡಿಕೊಂಡವರು ಎಲ್ಲರನ್ನೂ ನಾನು ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ಹೆಸರಿಸಿದರೆ ಬಹುಶಃ ಖಂಡಿತವಾಗಿ ಅದು ಔಚಿತ್ಯಪೂರ್ಣವಾಗಿರುವುದಿಲ್ಲ. ಆ ಕಾರಣದಿಂದ ಯಾರನ್ನು ಕೂಡ ಪ್ರತ್ಯೇಕವಾಗಿ ಹೆಸರಿಸದೆ ಎಲ್ಲರೂ ಕೂಡ ಇದಕ್ಕಾಗಿ ದುಡಿದಿದ್ದಾರೆ, ತಮ್ಮ ದೇಣಿಗೆ ನೀಡಿದ್ದಾರೆ. ಅವರಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಈ ಗುರು ಪರಂಪರೆ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಈಗಾಗಲೇ ಹಿರಣ್ಯರು ಹೇಳಿದಾಗೆ ಹಲವಷ್ಟು ಕಾರ್ಯಕ್ರಮಗಳು ಕೂಡ ಧಾರ್ಮಿಕವಾದಂಥ ಈ ಸಂದರ್ಭದಲ್ಲಿ ಶ್ರೀಮಠದಲ್ಲಿ ನಡೆದಿದೆ. ಅದು ಹೋಮಾದಿಗಳಿರ್ಬೋದು, ಶ್ರೀಚಕ್ರ ಪೂಜೆ ಇರ್ಬೋದು, ಮುಖ್ಯವಾಗಿ ಕಿಲಾರು ಪ್ರತಿಷ್ಠಾನದ ಸೇವಾ ರೂಪದಲ್ಲಿ ನಡೆದಂತಹ ಶ್ಯಾಮಭಟ್ರವರ ನೇತೃತ್ವದಲ್ಲಿ ನಡೆದಂಥ ದೇವಿ ಭಾಗವತ ನವಾಹ ಇರ್ಬೋದು, ಅನಂತರದಲ್ಲಿ ಬಹಳಷ್ಟು ಜನಮನ್ನಣೆ ಪಡೆದಂಥ ಯಕ್ಷಗಾನ ನವಾಹ ಇರ್ಬೋದು. ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಪ್ರಾಯೋಜಿಸಿದವರು ಮತ್ತು ಅದನ್ನು ತಮ್ಮದಾಗಿಸಿಕೊಂಡವರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಗಳ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಕಾಂಕ್ಷಿಸ್ತಾ, ಅವರೇ ತಿಳಿಸಿದಂತೆ ಸಂಪಾಜೆ ಯಕ್ಷೋತ್ಸವ ಪೂಜ್ಯ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಪುಣ್ಯ ಸ್ಮರಣೆಯಲ್ಲಿ ಈಗ 4 ವರ್ಷದಿಂದ ನಡೀತಾ ಇದೆ. ಅದರಲ್ಲಿ ಕೂಡ ಎಲ್ಲರೂ ಭಾಗವಹಿಸಿ ಸ್ವಾಮೀಜಿಯವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೊಮ್ಮೆ ಬಂದಂತಹ ಎಲ್ಲ ಭಕ್ತ ಬಂಧುಗಳಿಗೆ, ಅಂತರ್ಜಾಲದ ಮೂಲಕ ವೀಕ್ಷಿಸ್ತಾ ಇರುವಂತಹ ಎಲ್ಲ ಕಲಾಭಿಮಾನಿಗಳಿಗೆ, ಮಠದ ಅಭಿಮಾನಿ ಬಂಧುಗಳಿಗೆ ನಮ್ಮ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಶ್ರೀ ದೇವರಲ್ಲಿ ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತು ಪೂರ್ವಾಹ್ನ ಕಾಲದಲ್ಲಿ 108 ತೆಂಗಿನಕಾಯಿ.